Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ನಡೆದಾಡುವ ದೇವರು ಶ್ರೀ ಸಿದ್ಧೇಶ್ವರ ಸ್ವಾಮಿಗಳ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಹೆಣ್ಣು ನೋಡಲಿಲ್ಲ, ಹೊನ್ನು ಮುಟ್ಟಲಿಲ್ಲ, ಮಣ್ಣು ಕೊಳ್ಳಲಿಲ್ಲ. ಜೀವನ ಪೂರ್ತಿ ಹೆಣ್ಣು ಹೊನ್ನು ಮಣ್ಣು ಇಚ್ಛಿಸಲೇ ಇಲ್ಲ. ಹಾಲು ಕುಡಿಲಿಲ್ಲ, ಹಣ್ಣು ತಿನ್ನಲಿಲ್ಲ, ಉಪ್ಪು ಹುಳಿ ಖಾರ ಮುಟ್ಟಲಿಲ್ಲ, ಮದುವೆ ಗೋಜಿಗೆ ಹೋಗಲಿಲ್ಲ, ಸಂಸಾರದ ಗೊಡವೆಗೆ ಬೀಳಲಿಲ್ಲ, ಜಗದ ಚಿಂತೆಗೆ ಹೋಗಲಿಲ್ಲ, ಊರು ಉಸಾಬರಿ ಮಾಡಲಿಲ್ಲ, ಪಲ್ಲಕ್ಕಿ ಹತ್ತಿ ಇನ್ನೊಬ್ಬರ ಹೆಗಲಿಗೆ ನೋವು ಕೊಡಲಿಲ್ಲ, ತಕ್ಕಡೀಲಿ ಕುಳಿತುಕೊಂಡು ತುಲಾಭಾರ ಮಾಡಿಸಿಕೊಂಡು ಇನ್ನೊಬ್ಬರಿಗೆ ಭಾರ ಆಗಲಿಲ್ಲ, ಪೇಟ ಕಿರೀಟ ಹಾಕಿಸಿಕೊಂಡು ಶಾಲು ಹೊದಿಸಿಕೊಂಡು ಬೀಗಲಿಲ್ಲ, ಪದವಿ ಪ್ರಶಸ್ತಿ ಪುರಸ್ಕಾರ ಬಿರುದು ಕೇಳಲಿಲ್ಲ, ಸನ್ಮಾನ ಮಾಡಿಸಿಕೊಳ್ಳಲಿಲ್ಲ, ಕೇಕೆ ಶಿಳ್ಳೆ ಚಪ್ಪಾಳೆ ಬೇಕಾಗಿರಲಿಲ್ಲ, ಯಾರಿಗೂ ಕೈ ಒಡ್ಡಲಿಲ್ಲ, ಬಂಧು ಬಳಗಕ್ಕೆ ದುಡ್ಡು ಮಾಡಿಲ್ಲ, ಹೊಟ್ಟೆ ತುಂಬ ಉಣ್ಣಲಿಲ್ಲ, ಗರಿಗರಿಯಾದ ಇಸ್ತ್ರಿ ಬಟ್ಟೆ ಹಾಕಲಿಲ್ಲ, ತಹೇವಾರಿ ಕಾರುಗಳನ್ನು ಹತ್ತಿ ಓಡಾಡಲಿಲ್ಲ, ಜಗತ್ತಿನ ಯಾವ ಬಂಧನದಲ್ಲೂ ಬೀಳದೆ ಭಕ್ತಕೋಟಿಗೆ ಜ್ಞಾನಸುಧೆಯನ್ನು ನೀಡಿ ಸಾತ್ವಿಕ ಬದುಕು ನಡೆಸಿದ ಸದ್ಗುರು ದೇವಮಾನವರಾದ ಶ್ರೀ ಸಿದ್ಧೇಶ್ವರ ಸ್ವಾಮಿಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಸ್ವಾಮೀಜಿಯವರ ಪರಮಾದ್ಭುತವಾದ ಈ ಪ್ರವಚನ ಕೇಳಿ.
ಮುಂದೆ ಒಂದು ನಾಲ್ಕು ಬಿಳಿ ಕೂದಲು ಬಂತು ಅಂದ್ರೆ ಸೇರಿಕೆ ಆಗುದಿಲ್ಲ, ಅವಷ್ಟೇ ಕಿತ್ತು ಹಾಕಿ ಬಿಡ್ತೇವೆ. ನಮ್ಮವ ನಮ್ಮವ ಯಾರವರೇ ಅಲ್ಲ, ನಮ್ಮ ತಲೆ ಮ್ಯಾಲ ನಮ್ಮ ಅನ್ನ ಉಂಡು ನಮ್ಮ ರಸ ಹೀರಿ ಬೆಳೆದಂಥ ಒಂದು ಕೂದಲ ಸ್ವಲ್ಪ ಬಣ್ಣ ಬದಲಾದ್ರೆ ನಮಗೆ ಸೇರಿಕೆ ಆಗುದಿಲ್ಲ. ಯಾಕೆ? ನಮ್ಮ ಕರಿ ಕೂದಲ ಮ್ಯಾಗ ಮೋಹ ಆಗಿರ್ತದ. ನಾವು ಏನ್ ತಿಳ್ಕೊಂಡಿರ್ತೇವಿ, ಈ ಕಪ್ಪ ನೂರು ವರ್ಷ ತನಕ ಹಿಂಗ ಇರಬೇಕು ಅಂತ ತಲೆ ಅದಕ್ಕೆ ಇಷ್ಟು ಬಣ್ಣ ಹಚ್ಚಿ ನಮಗೆ ಏನಾಕಾಗೋದಿಲ್ಲ, ಮಂದಿಗೆರೆ ಕಾಣಿಸಬಾರ್ದು ಅಂತ ತಿಳ್ಕೊಂಡು ಬಣ್ಣ ಹಚ್ಚಿ. ಆದ್ರೆ ಎಲ್ಲರಿಗ್ ಗೊತ್ತದ ಏನು, ಇವ ಬಣ್ಣ ಹಚ್ಚಾನ, ಇವ ಬಣ್ಣ ಹಚ್ಚಾನ, ಯಾರಿಗೇನು ಮುಚ್ಚಕ್ಕಾಗ್ತದ? ಎಲ್ಲರಿಗ್ ಗೊತ್ತದ ನಲ್ವತ್ತೈವತ್ತು ವರ್ಷ ಆದ ಕೂಡಲೇ ಬೆಳಗಾಗ್ತದ ಅಂತ ಜಗತ್ತೇ ತಿಳ್ಕೊಂಡಿದ್ದರು ಸಹಿತ ಮುಚ್ಚೋ ಹವ್ಯಾಸ ಏನದ, ಇದ ಹುಚ್ಚುತನ. ಇದು ಇದ ಆಗೋದೇ, ನಾ ಹಿಕ್ಕೋಬಾರ್ದು ಅನ್ನೋದಿಲ್ಲ.
ಸಂತನೆಂದರೆ ಯಾರು? ದಿವ್ಯತೆಯ ಹರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಹರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಹರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
Hi Jamkhandi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ, ನಮಗೆ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.